ಗನ್ ತೆಗ್ದು ತೋರ್ಸೋಕೆ ನಿನ್ಗೇನು ಅಧಿಕಾರ ಇದೆ?
ನಿಮಗೆ
ಇರೋ ಮರೆ.
ಹಾಂ ಸರಿ, ನೀನು ಯಾವ್ದಾದ್ರೂ
ಇವರೇ ಗನ್ನ ಇದು ಎಲ್ಲಿ?
ನೀನ್
ಆಗಿರಲಿ,
ಇಲ್ಲಿ
ಯಾವ್ದಾರ ಇಟ್ಕೋ, ನೀನ್ ಯಾವ್ದಾರ ಇಟ್ಕೋ,
ಯಾವ್ದಾರ ಇಟ್ಕೊಂಡಿರೋ,
ಇವರೇ ಸಣ್ಣ ಗನ್ನ ಇವ್ರೆ ಇದು.
ಅದ ನಮ್ಮ ಹತ್ರ ಇಟ್ಕೋಬೇಡ.
ನೀನು ಯಾವ್ದಾರ ಇಟ್ಟಿರೋ,
ನೀನ್ ಅದನ್ನ ನಮ್ಮ ಹತ್ರ ಇಟ್ಕೋಬೇಡ. ನೀನ್ ಏನ
ಹಾ
ನೀನು ಯಾವ್ದಾರ
ಡೊಮ್ಮೆಯಾರ ಇಟ್ಕೋ, ಒರಿಜಿನಲ್ ಇಟ್ಕೋ, ಅದು
ಹಾ
ಇಟ್ಟಿರೋ, ನನಗೆ ನೀನು
ನಿನ್ನ ಹತ್ರ
ಹಾ
ಗನ್ ತೆಗ್ದು ತೋರಿಸ್ದೆ ಅಲ್ವಾ?
ಆಯ್ತಾ?
ಯಾಕೆ ತೋರಿಸ್ದೆ?
ಆಯ್ತು, ಗನ್ನ ಇದು, ಗನ್ನ ಇದು ಪ್ಲಾಸ್ಟಿಕ್ ಗನ್ನಪ್ಪ.
ಹಾಂ, ಇದು ಸರಿಯಪ್ಪ, ಡೂಪ್ಲಿಕೇಟೇ ಆಗಲಿ, ಡೂಪ್ಲಿಕೇಟ್ ಆಗಲಿ, ಹೇ ಡೂಪ್ಲಿಕೇಟ್ ಆಗಲಿ,
ನೀ ಏನಾರ ಇಟ್ಕೋ, ನೀನ್ ಅದನ್ನ ತೋರ್ಸ್ರೆ ನಾವೇನ್
ಹಾ
ಸರಿನಾ?
ಹೆದರ್ಕೊಳ್ಳೋರಲ್ಲ
ಹಾ
ನೀ ಡೂಪ್ಲಿಕೇಟ್ ತೋರಿಸ್ದೋ ಒರಿಜಿನಲ್ ತೋರಿಸ್ದೋ,
ನಾವು.
ಹಾ
ನನಗೆ ಗನ್ ತೋರಿಸ್ದಲ್ವಾ? ಹಾಂ, ನನಗೆ ಗನ್ ತೋರ್ಸಕ್ಕೆ ಇಟ್ಟವ್ರು ನಿನ್ನ ಆಫೀಸಲ್ಲಿ.
ಅದು ಯಾಕೆ ಆಯ್ತಪ್ಪ, ಏನೀಗ ಆಯ್ತು ಬಿಡಿ,
ಹಾಂ
ಹಾ
ಆಯ್ತು ಬಿಡಿ.
ಸರ್, ASI phone ಮಾಡು.
ಮಾತಾಡೋದ ಆಯ್ತು.
ಅಲ್ಲ, ಗನ್ ತೋರ್ಸಕ್ಕೆ ಇಟ್ಟಿದ್ದಾರೆ ಇವನ್ನ ಕೆಲಸಕ್ಕೆ.
ಇವಾಗ ನೀವು ಮ್ಯಾನೇಜರಾ? ನೀವು ಮ್ಯಾನೇಜರಾ?
ಹಾಂ, ಇವರು ಮ್ಯಾನೇಜರ್ MCom ಇವರು, ಸರಿನಾ? ಗನ್ ತೋರ್ಸಕ್ಕೆ ಇಟ್ಟಿದ್ದಾರೆ ಸರ್ ಇವನ್ನ.
ಯಾರು ಇವ್ರು ಗನ್ ತೋರಿಸಿದ್ದು?
ಹಾಂ, ಗನ್ ತೆಗೆದ್ಬಿಟ್ಟು ನನಗೆ ಎದೆಗಿಡ್ತೀಯಲ್ಲ ನೀನು, ನಿಂಗೆ ಎಷ್ಟಿರ್ಬೇಕಿರೋ?
ಗನ್ ತೋರಿಸಿದ ಯಾರು ಹೇಳಿ? ಏನ ಯಾರು ಇಟ್ಟಿರೋದು ಎದೆಗೆ?
ಹಾಂ, ನೀನು ಇವಾಗ ಇಟ್ಟಲ್ಲ.
ನೀವು ಸುಳ್ಳು, ನಾನು ಸುಳ್ಳು ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಹಾಂ, ಏನು ಸುಳ್ಳು ಹೇಳ್ತೀಯಾ?
ಕ್ಯಾಶ್ ಕಿತ್ಕೊಂಡ್ ಬಂದ್ರು ಅಂತ, ಕ್ಯಾಶ್ ಕಿತ್ಕೊಂಡ್ ಬಂದ್ರು ಅಂತ, ಕ್ಯಾಶ್ ಕಿತ್ಕೊಂಡ್ ಬಂದ್ರು ಅಂತ.
ಏನು ಸುಳ್ಳು ಹೇಳ್ತೀಯಾ? ಕ್ಯಾಶ್ ಕಿತ್ಕೊಳಕ್ ಬಂದ್ಬಿಟ್ಟು ಸುಳ್ಳು ಹೇಳ್ತೀಯಾ?
ಹಾ, ಕ್ಯಾಶ್ ಕಿತ್ಕೊಂಡ್ ಬಂದ್ರೆ ಸುಳ್ಳಲ್ಲ, ನಿಜನೇ.
ಸುಳ್ಳು. ಹಾಂ, ಎಲ್ಲಿ ಕಿತ್ಕೊಂಡು ಬಂದಿದೀವಪ್ಪ?
ನೀವು ಕ್ಯಾಶ್ ಕಿತ್ಕೊಂಡ್ ಬಂದ್ರೆ ನಿಜನೇ ಅದು.
ನಾವು ಬಂದಿದ್ದೀವಿ ಆಫೀಸಿಗೆ.
ನೀವು ಬಂದ್ರ ಕೈ ಹಾಕಿದ್ರಲ್ಲಿ ಏನು ಒಡೆಯಕ್ ಬಂದ್ರಲ್ಲಪ್ಪ ನನಗೆ.
ಬಂದಿರೋದೇನಕ್ಕೆ? ನೀನು ಹೇಳ್ತಿದ್ದೀನಿ ಕೇಳು, ನೀನು ನನ್ನ ಹತ್ರ ಡಬಲ್ ಗೇಮ್ ಮಾಡಿದ್ರೆ ನಾನು ನಿನಗಿಂತ ಹೆಚ್ಚಾಗಿ ಆಡ್ತೀನಿ ಡಬಲ್ ಗೇಮು.
ಹಾ ಹಾ ಅಯ್ಯೋ, ಡಬಲ್ ಗೇಮ್ ಮಾಡ್ತಿಲ್ಲ ಸರ್.
ನಾನು ಬಂದಿರೋದು ಆಫೀಸಲ್ಲಿ ವಿಚಾರಣೆ ಮಾಡಕ್ ಬಂದಿದ್ದೀನಿ.
ಅಯ್ಯೋ ಸುಮ್ಮನೆ ಇರಿ, ಆಯ್ತು.
ನೀನು ನನಗೆ ಗನ್ ತೋರ್ಸಿ ಎದುರ್ಸೋಕ್ಕೆ ನೀನು ಯಾವನೋ? ಹಾಂ, ನೀನು ಗನ್ ತೋರ್ಸಿ ಎದುರ್ಸೋಂಥವನಾಗ್ಬಿಟ್ಟಿದ್ಯಾ?
ಗನ್ ತೋರ್ಸ ನಾನಲ್ಲ
ಹಾಂ, ಬೇಕಾಬಿಟ್ಟಿ ಮಾತಾಡ್ತಿದ್ಯಾ ಇಷ್ಟ ಬಂದಂಗೆ.
ಮ್ಯಾನೇಜರ್
ಹರಿ ಸರ್, ಹಲೋ ಹರಿ ಸರ್, ಕೇಳಿಸ್ತಿದ್ಯಾ?
ಸರಿ ಆಯ್ತು, ಸರಿ ದಾನಿ ದಾ ಮೇಡಮ್ ಬನ್ನಿ.
ಹಲೋ ಸರ್, ಕೇಳಿಸ್ತಾ ಇಲ್ವಾ?
ನಾವು ಒಳ್ಳೆ ರೀತಿ ಹೋಯ್ತೀವಿ ಸರ್. ನಮ್ಗೆ ಏನಂದ್ರೆ
ಹಲೋ
ಇವ್ರ ನನಗೆ ನೋಡಿ ನಿಮ್ಮನ್ನ ಗೊತ್ತು, ತಿತಿಮತಿ ಹೋದ್ರಲ್ಲ
ನಮಗ್ ಗೊತ್ತು, ಒಳ್ಳೆ ರೀತಿ ಹೋಯ್ತೀವಿ.
sir, Hari sir, sir
ಅಂತ ಗೊತ್ತು, ಓಕೆನಾ?
ಹೌದು.
ಕೇಳಿಸ್ತಿದ್ಯಾ? ಇವಾಗ ಕೇಳಿಸ್ತಿದ್ಯಾ?
ಇವರು ಫಸ್ಟ್ ಮಾತಾಡಿ ತಪ್ಪು. ಇವರು ಫಸ್ಟು ಏನು ಮಾಡ್ತೀಯ ಹೋಗೋ, ಅವತ್ತು ಶನಿವಾರ ಹೋಸತಿ ಕಣ್ ತಗೊಳ್ಳೋಣ, ಏನ್ ಮಾಡ್ತೀಯ ಹೋಗೋ ಅಂತ ಹೇಳಿದ್ರು.
ನಾನು ಆಫೀಸಿಗೆ ಬಂದೆ, ಆಫೀಸಿಗೆ
ಯಾರು ಬೇಜಾರಲ್ಲ ಇವ್ರನ್ನ ನನಗೆ 5
ಒಂದು ನಿಮಿಷ, ನಾನು ಆಫೀಸಿಗೆ ಬಂದೆ, ಬಂದ್ಬಿಟ್ಟು ಸ್ಟೇಟ್ಮೆಂಟ್ ಚೆಕ್ ಮಾಡಿದೆ.
ಏನಾದ್ರು
ಸ್ಟೇಟ್ಮೆಂಟಲ್ಲಿ ಅಲ್ಲಿ ಕ್ಲೈಮ್ ಸೆಟ್ಲ್ಮೆಂಟ್ ಅಂತ ಬಂದೈತೆ.
ಕಮಿಟ್ಮೆಂಟ್ ಇರುತ್ತಲ್ವಾ?
ಇಲ್ಲಿ ಅಕೌಂಟು ಕ್ರೆಡಿಟ್ ಆಗಿರಲಿಲ್ಲ. ನಾನು ದರ್ಶನ್ ಸರ್ ಹತ್ರ ಮಾತಾಡಿದೆ.
ಕೇಳಿಲ್ಲ ಮಾತು. ನೀನು ತುಂಬಾ
ಮಾತಾಡಿದಾದ್ಮೇಲೆ ನಾನು ಇವನು ಈ ಥರ ಮಾತಾಡ್ತಾನಲ್ಲ, ಕೆಲ್ಸಕ್ಕೆ ಏನಕ್ಕೆ ಇಟ್ಕೊಂಡಿದ್ದೀರಿ ಈ ಥರ ಮಾತಾಡ್ಸ್ಕೊಳ್ಳೋಕ್ಕೆ?
ತಲೆನೋವು ಇರುತ್ತೆ.
ನಾವು ಕಸ್ಟಮರ್ಗಳು ಈ ಥರ ಮಾತಾಡ್ಸ್ಕೋಬೇಕಾ ಅಂತ ನಾನು ಕೇಳಿದ್ರೆ,
ಸರಿ ಅನ್ಸಲ್ಲ.
ಗನ್ ತೆಗೆದು ನನಗೆ ಎದೆಗಿಡ್ತಾನಲ್ಲ, ಮಾಮೂಲಿ ಡೂಪ್ಲಿಕೇಟ್ ಗನ್ ತೆಗೆದ್ಬಿಟ್ಟು ಬ್ಯಾಗಲ್ಲಿ ಮಡಿಕೊಂಡವನೇ, ತೆಗೆದು ಗನ್ನ ತೆಗೆದು ಎದೆ ಮೇಲೆ ಇಡ್ತಾನಲ್ಲ, ಇವನು ಕೆಲ್ಸಕ್ಕೆ ಏನಕ್ಕೆ ಇಟ್ಕೊಂಡಿದ್ದೀರಿ?
ಪ್ರಾಬ್ಲಮ್ ನೋಡಿ
ಏನು ಸರ್?
ಬಂದು
ಹಾಂ, ಈಗ ASI ಕಾಲ್ ಮಾಡ್ತೀನಿ, ಈಗ ASI ಕಾಲ್ ಮಾಡ್ತೀನಿ, ಬರ್ತಾರೆ,
ನೋಡಿ
ನಮ್ಗೇನು ಏನು ಅಡ್ಜಸ್ಟ್ ಆಯ್ತಲ್ಲ, ಇಲ್ಲ ಅಂದ್ರೆ ನಾವ್ ಇಲ್ಲಿ ಗಂಟ ಬರಲ್ಲ, ಅರ್ಥ ಆಯ್ತಾ ಸರ್?
ಮಾತಾಡಿಸ್ತೀನಿ. ಇವನು ಏನು ಅನ್ಕೋಬಿಟ್ಟವನು ಇವನು? ಹಾಂ, ನೀನು ಬರೀ ಒಂದೂರು ನೀರು ಕುಡ್ದಿರ್ಬೋದು, ನಾವು 1000 ಕಡೆ ಸುತ್ತಿರೋರು.
ಇಲ್ಲಿ ನಾವು ಇಲ್ಲಿ ಗಂಟ ಬರಲ್ಲ, ಸುಮ್ನೆ ನಾವ್ ಇಲ್ಲಿ ಗಂಟ ಬರಲ್ಲ.
ಏ ಸರ್, ಅದು ಪ್ಲಾಸ್ಟಿಕ್ ಗನ್ ಸರ್ ಅದು.
ಹಾಂ
ನಾನು ಕೈಲಿ ಹಿಡ್ಕೊಂಡಿದ್ದೆ, ಇವ್ರು ನನಗೆ ಹೊಡೆಯಕ್ ಬಂದ್ಬಿಟ್ಟು ಅಂತ ಹೇಳ್ತಿದಾರೆ ಇಲ್ಲಿ.
ಹಾ ಹಾ
ಹಾಂ, ಇವೆಲ್ಲ ಬೇಡ, ಇವೆಲ್ಲ ಬೇಕಾ ನಿಂಗೆ?
ಹರೀಶ್ ಅವರೇ ನಿಮಿಷ ನಾಳೆ ಮಾತಾಡ್ತೀನಿ ಬಿಡಿ.
ಹಾಂ, ಇವೆಲ್ಲ ಬೇಕಾ ಮಗ ನಿನಗೆ? ಹಾಂ ಸರ್, ಇವೆಲ್ಲ ಬೇಕಾ ಇವನಿಗೆ?
ಸರಿ ಸರ್, ಆಯ್ತು.
ಒಳ್ಳೇದಾ ಇದು?
ಹಾಂ ಸರಿ, ಆಯ್ತು, ಹೇಳ್ತಿರಲ್ಲ.
ಇದೆಲ್ಲ ಒಳ್ಳೇದಾ ಇವನಿಗೆ? ಹಾಂ, ಇದೆಲ್ಲ ಒಳ್ಳೇದಾ ಇವನಿಗೆ?
ಹಾ.
ಓ, ಆಯ್ತಪ್ಪ, ತಪ್ಪಾಯ್ತು ನಂಗೆ, ಸರಿ ಆಯ್ತು.
ಹಾ.
ಫೈನಾನ್ಸ್ ಇದೆ, MicroFinance
ಮಗ, ನಿನ್ ಮೇಲೆ ನಾನು ಇಷ್ಟು ಇಟ್ಟಿದ್ದ ಗೌರವ ಇದೆಯಲ್ಲ, ಪೂರ್ತಿ ಕಳ್ಕೊಬಿಟ್ಟೆ ನೀನು.
ಆಯ್ತು ನೀ ಹಾಂ.
ಅದು ಬೇರೆ ಪ್ರಶ್ನೆ.
ಆಯ್ತು, ಆಯ್ತು, ಕಂತ್ ಕಟ್ಟಿಯಪ್ಪ, ಆಯ್ತು.
ನನಗೆ ತೆಗ್ದು ನಿನ್ ಗನ್ ತೆಗ್ದಿಟ್ಟಲ್ಲ ಎದೆ ಮೇಲೆ, ನಿನ್ಗೆ ಹೆಂಗ್ ಮನ್ಸು ಬಂತು?
ಬಿಡಿ.
ನಾನು ಅದೇ ಕೇಳ್ತಾ ಇರೋದು.
ಏನ ಗನ್ ಇಟ್ಟನ?
ಏನ್ ಸರ್ ಹಿಂಗೆ ಮಾಡಿದ್ದು ಸರಿನಾ? ನಾನು ASI phone ಮಾಡ್ತೀನಿ, ಸುಮ್ಮನೆ ಇರೋದಿಲ್ಲ ಹೇಳ್ತಿದ್ದೀನಿ.
ಆಯ್ತು ಬಿಡಿ, ಆಯ್ತು ಬಿಡಿ ಸಮಾಧಾನ ಸರ್.
ರಾಜರತ್ನಂ ಸರ್ ಕಾಲ್ ಮಾಡ್ತೀನಿ, ಶಿವು ಸರ್ ಕಾಲ್ ಮಾಡ್ತೀನಿ.
ಇದು ಇಲ್ಲಿ ಗಂಟ ಬರಬಾರ್ದಾಗಿತ್ತು ಸರ್, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಓ, ಸುಮ್ಮನೆ ಇರಪ್ಪ, ಆಯ್ತು.
ಇದು ಇಲ್ಲಿ ಗಂಟ ಬರಬಾರ್ದಾಗಿತ್ತು.
ಸರಿನಾ?
ನಾವು ಬಂದಿದ್ದು ಏನಕ್ಕೆ?
ರೈತ ಸಂಘದ ಅಧ್ಯಕ್ಷರನ್ನ ಕರೆಸ್ತೀನಿ, ಎಲ್ಲರನ್ನು
ಯಾರು?
ನಾವು ಬಂದಿದ್ದು ಇಲ್ಲಿಗೆ
ಕರ್ಸ್ಬಿಡ್ತೀನಿ. ತಲೆ ಕೆಡಿಸ್ಕೊಂಡ್ರೆ ನಾನು ನಿನ್ ಗೊತ್ತಿಲ್ಲ ನನ್ನ ಬಗ್ಗೆ, ನೀನು ಗೊತ್ತಿಲ್ಲ.
ಸರಿ ಆಯ್ತು
ಆಯ್ತು, ನೋಡಿ
ನೀನು ಇದು
ಇವಾಗ ಆಯ್ತು, ಬೇಡ
ಕಣ್ ನೋಡಿ ಕಣ್.
ಸರಿಯಲ್ಲ, ಇದು ಸರಿಯಲ್ಲ.
ಇವಾಗ.